ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಆರೂರು ಗ್ರಾಮ ಪಂಚಾಯಿತಿಯಲ್ಲಿ 3 ಬಾರಿ ಸದಸ್ಯರಾಗಿ, ಒಮ್ಮೆ 5 ವರ್ಷಗಳ ಕಾಲ ಅಧ್ಯಕ್ಷರಾಗಿ, ಪ್ರಸ್ತುತ ಸದಸ್ಯರಾಗಿ, ಜೊತೆಗೆ ಬಿಜೆಪಿಯ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿ, ಜಿಲ್ಲಾ ಹಾಗೂ ತಾಲೂಕು ಮಟ್ಟದಲ್ಲಿ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿ, ಈಗ ಪ್ರಸ್ತುತ ಬ್ರಹ್ಮಾವರ bjp ಮಂಡಲದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂತಹ ಶ್ರೀಯುತ ರಾಜೀವ್ ಕುಲಾಲ್ ನಮ್ಮ ಜೊತೆ ಇದ್ದಾರೆ. ರಾಜೀವ್ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರಿಯಾಗಿದ್ದೀರಾ?
ಆರಾಮಿದ್ದೇನೆ.
ರಾಜೀವ್ ಅವರೇ, ಹಲವಾರು ಜವಾಬ್ದಾರಿಗಳನ್ನ ನೀವು ಪಕ್ಷ ನಿರ್ವಹಿಸಿರುವಂತದ್ದು, ಆ ಎಲ್ಲ ವಿಚಾರಗಳ ಕುರಿತು ಮಾತಾಡೋಕೆ ಮೊದಲನೇದಾಗಿ ಪ್ರಸ್ತುತ ನೀವೇನು ಬ್ರಹ್ಮಾವರ bjp ಮಂಡಲದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದೀರಾ, ಹೇಗಿದೆ ಬ್ರಹ್ಮಾವರ bjp ಮಂಡಲದ ಅಧ್ಯಕ್ಷರಾಗಿ ನಿಮ್ಮ ಒಂದು ಕಾರ್ಯಚಟುವಟಿಕೆ ಯಾವ ರೀತಿ ನಡೀತಾ ಇದೆ?
ಬ್ರಹ್ಮಾವರ ಗ್ರಾಮಾಂತರ ಬಿಜೆಪಿಯ ಅಧ್ಯಕ್ಷನಾಗಿ ನನಗೆ ತುಂಬ ಸಂತೋಷ ಇದೆ. ಯಾಕಂತ ಹೇಳಿದ್ರೆ ಪಕ್ಷ ಸಂಘಟನೆ ಅತ್ಯಂತ ಬಲಿಷ್ಠವಾಗಿದೆ. ನಾವು ಎಲ್ಲ ಚುನಾವಣೆಗಳಲ್ಲಿ ನಾವು ಇಲ್ಲಿ ಗೆಲ್ತಾ ಬಂದ್ವಿ. ಇದು ಆ್ಯಕ್ಚುಲಿ ಹೇಳಲಿಕ್ಕೆ ಹೋದರೆ ಗ್ರಾಮಾಂತರ ಭಾಗ ಸ್ವಲ್ಪ ಹಿಂದಿನಿಂದ ಒಂದು ಕಾಂಗ್ರೆಸ್ಸಿನ ಭದ್ರಕೋಟೆಯಾಗಿತ್ತು. ಇತ್ತೀಚಿನ ವರ್ಷಗಳಲ್ಲಿ ಇದು ಬಿಜೆಪಿಯ ಭದ್ರಕೋಟೆಯಾಗಿದೆ. ಪ್ರತಿಯೊಂದು ಚುನಾವಣೆಯಲ್ಲಿ ಮತದಾರ ನಮಗೆ ಸಪೋರ್ಟನ್ನು ಮಾಡ್ತಾ ಬಂದಿದ್ದಾರೆ.
ಓಕೆ, ಈಗ ಬ್ರಹ್ಮಾವರ bjp ಮಂಡಲದ ಅಧ್ಯಕ್ಷರಾಗಿ ಈಗ ಪಕ್ಷ ಸಂಘಟನೆ ಅಂತ ಬಂದಾಗ ಒಬ್ಬರೊಬ್ಬರ ಅಧ್ಯಕ್ಷ ಒಂದೊಂದೇ ರೀತಿಯಲ್ಲಿ ವಿಭಿನ್ನ ಕಲ್ಪನೆಯಲ್ಲಿ ಪಕ್ಷದ ನೂತನವಾಗಿ ಸಂಘಟನೆಯನ್ನು ಮಾಡ್ತಾರೆ. ಹಾಗೆ ರಾಜೀವ್ ಕುಲಾಲ್ ಅವರು ನಿಮ್ಮ ಒಂದು ಅವಧಿಯಲ್ಲಿ ಯಾವ ರೀತಿಯಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದೀರಾ?
ನಾವು ಮೊದಲನೆಯಾಗಿ ಬೂತ್ ಮಟ್ಟವನ್ನು ಗಟ್ಟಿ ಮಾಡಲಿಕ್ಕೆ ಪ್ರಯತ್ನಿಸ್ತೇವೆ. ಇಲ್ಲಿ ಬೂತ್ ಸಮಿತಿಗಳನ್ನು ಗಟ್ಟಿ ಇದ್ದರೆ, ನಮ್ಮ ಅಮಿತ್ ಶಾ ಅವರು, ಮೋದಿಯವರು ಹೇಳಿದಾಗೆ ಬೂತ್ ಗಟ್ಟಿ ಇದ್ದರೆ ನಾವು ಡೆಲ್ಲಿಯನ್ನು ಗೆಲ್ಬೋದು, ಕೇಂದ್ರದಲ್ಲಿ ಅಧಿಕಾರವನ್ನು ಬರ್ಬೋದು. ಆ ರೀತಿಯಲ್ಲಿ ನಾವು ಕೆಲಸಗಳನ್ನು ಮಾಡ್ತಾ ಬಂದಿದ್ದೇವೆ. ಬೂತ್ ಸಮಿತಿಗಳನ್ನ ಸದೃಢವಾಗಿ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ಶಕ್ತಿ ಕೇಂದ್ರವನ್ನು ಸದೃಢವಾಗಿ ಮಾಡ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ನಮ್ಮೆಲ್ಲ ನಾಯಕರ, ನಮ್ಮ ಗ್ರಾಮಾಂತರ ಭಾಗದ ನಾಯಕರ ವಿಶ್ವಾಸ ತೆಗೆದು ಅಲ್ಲಿ ಪಕ್ಷ ಸಂಘಟನೆಗೆ ಒತ್ತು ಕೊಡ್ತಾ ಇದ್ದೇವೆ.
ಈಗ ಪ್ರಮುಖವಾಗಿ ಈಗ ಒಂದು ಸಂಘಟನೆ ಅಂತ ಬಂದಾಗ ಎಲ್ಲ ಸಮುದಾಯಗಳಾಗಿರ್ಬೋದು, ಎಲ್ಲ ಹಿರಿಯ ನಾಯಕರು, ಕಿರಿಯ ನಾಯಕರು ಎಲ್ಲರೂ ಕೂಡ ಬೆಂಬಲ ಬೇಕಾಗುತ್ತೆ. ಹಾಗೆ ಈ ಭಾಗದ ಶಾಸಕರುಗಳಾಗಿರ್ಬೋದು ಅಥವಾ ಈ ಭಾಗದ ಹಿರಿಯ ನಾಯಕರುಗಳು ನಿಮ್ಮ ಒಂದು ಸಂಘಟನೆಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ?
ನಮ್ಮ ಶಾಸಕರು ಯಶ್ಪಾಲ್ ಎಸ್ ಸುವರ್ಣ ಅವರು ಯುವಕರು, ಅತ್ಯಂತ ಉತ್ಸಾಹಿಗಳು. ಅವರು ಪಕ್ಷ ಸಂಘಟನೆಯಲ್ಲಿ ನಿರಂತರವಾಗಿ ನಮಗೆ ಸಪೋರ್ಟನ್ನು ಮಾಡ್ತಾ ಬಂದಿದ್ದಾರೆ. ಹಿಂದಿನ ನಮ್ಮ ಹಿರಿಯ, ನಮ್ಮ ತುಂಬ ವರ್ಷದಿಂದ ಕೆಲಸ ಮಾಡಿದಂಥ ನಮ್ಮ ನಾಯಕರುಗಳಿದ್ದಾರೆ. ಅವ್ರನ್ನೆಲ್ಲ ವಿಶ್ವಾಸ ತೆಗೆದು ಈ ಕಿರಿಯ ಮಟ್ಟದ ನಾಯಕರುಗಳನ್ನು ವಿಶ್ವಾಸ ತೆಗೆದುಕೊಂಡು ಪಕ್ಷ ಸಂಘಟನೆ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಶಾಸಕರು ಎಲ್ಲರನ್ನೂ ಗುರುತಿಸಿ ಪಕ್ಷ ಸಂಘಟನೆಗೆ ಒತ್ತು ಕೊಡ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ನನಗೂ ಸಹ ತುಂಬ ಸಂತೋಷವಾಗ್ತದೆ.
ಈಗ ಚುನಾವಣೆಗಳಂತ ಬಂದಾಗ ನಿರಂತರವಾಗಿ ಚುನಾವಣೆಗಳು ಬರ್ತಾನೆ ಇರ್ತವೆ. ಈಗ ನೀವು ಮಂಡಲದ ಅಧ್ಯಕ್ಷರಾಗಿರುವಂತದ್ದು, ನೀವು ಮಂಡಲ ಅಧ್ಯಕ್ಷರಾಗಿ ಈಗ ಪಕ್ಷ ಸಂಘಟನೆ ಮಾಡ್ತಾ ಇದ್ದೀರಾ. ಮುಂದಿನ ದಿನಗಳಲ್ಲಿ ಸತತವಾದ ಚುನಾವಣೆಗಳು ಬರುತ್ತೆ. ಈಗ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ಸಹಕಾರಿ ಕ್ಷೇತ್ರ ಚುನಾವಣೆಗಳು ಕೆಲವೊಂದು ಆಗಿದೆ, ಕೆಲವೊಂದು ಆಗಕ್ಕೆ ಬಾಕಿ ಇರುವಂತದ್ದು. ಹಾಗೆ ಗ್ರಾಮ ಪಂಚಾಯತ್ ಚುನಾವಣೆ, ಪುರಸಭೆ, ನಗರ ಹಲವಾರು ಚುನಾವಣೆಗಳು ಇರುವಂತದ್ದು. ಈ ಒಂದು ಚುನಾವಣೆಗಳಿಗೆ ಮಂಡಲ ಅಧ್ಯಕ್ಷರಾಗಿ ಯಾವ ರೀತಿಯಾಗಿ ತಯಾರಿ ನಡೆಸ್ತಾ ಇದ್ದಾರೆ?
ಈಗಾಗಲೇ ನಮಗೆ ನನ್ನ ಒಂದು ವರ್ಷದ ಅವಧಿಯಲ್ಲಿ ಲೋಕಸಭಾ ಚುನಾವಣೆ ಬಂತು, MLCಯ ಚುನಾವಣೆ ಬಂತು, ಸಹಕಾರಿ ಚುನಾವಣೆ ಬಂತು, ಅದರ ನಂತರ ಬೇರೆ ಬೇರೆ ಚುನಾವಣೆಗಳು ಬಂತು. ನಾವು ಎಲ್ಲ ಚುನಾವಣೆಗಳನ್ನು ಗೆದ್ದಿದ್ದೇವೆ, ಅತ್ಯಂತ ಲೀಡನ್ನು ಕೊಟ್ಟಿದ್ದೇವೆ. MP ಎಲೆಕ್ಷನಲ್ಲಿ ನಾವು ಇಲ್ಲಿ 10,000ಕ್ಕಿಂತ ಹೆಚ್ಚು, 10,500ಕ್ಕಿಂತ ಹೆಚ್ಚು ಓಟನ್ನು ನಾವು ಲೀಡನ್ನು ಕೊಟ್ಟಿದ್ದೇವೆ. ಅದೇ ರೀತಿಯಲ್ಲಿ MLC ಚುನಾವಣೆ ಬಂದಾಗ ಸ್ವಲ್ಪ ನಮಗೆ ಕ್ಲಿಷ್ಟಕರವಾಗಿತ್ತು. ಯಾಕಂತ ಹೇಳಿದ್ರೆ ನಮ್ಮಲ್ಲಿರುವ ರಘುಪತಿ ಭಟ್ರೇ ಅವರು ಇಂಡಿಪೆಂಡೆಂಟ್ ನಿಂತರು. ಆದರೆ ಆ ಸಮಯದಲ್ಲಿ ಸಹ ನಮ್ಮ ಕಾರ್ಯಕರ್ತರು, ನಮ್ಮ ಮತದಾರರು ನಮ್ಮೊಟ್ಟಿಗೆ ನಿಂತು ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದರು. ಅದೇ ರೀತಿಯಲ್ಲಿ ಸಹಕಾರಿ ಚುನಾವಣೆ ಬಂದಾಗ ಸಹ ಸಹಕಾರಿಗೆ ನಮ್ಮ ಬ್ರಹ್ಮಾವರ ವ್ಯವಸಾಯ ಸೇವಾ ಸಹಕಾರಿ ಸಂಘ ಇರ್ಬೋದು, ಅದನ್ನು ಸಹ ಗೆಲ್ಲುವಲ್ಲಿ ನಮ್ಮ ಕಾರ್ಯಕರ್ತರು ಪ್ರಯತ್ನ ಪಟ್ಟಿದ್ದಾರೆ. ಮುಂದಿನ ಚುನಾವಣೆಯಲ್ಲಿ ನಮಗೆ ಈಗ ಬಲವಾಗಿ ಇರುವಂಥ ಚುನಾವಣೆ ಅಂತ ಕೇಳಿದ್ರೆ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಚುನಾವಣೆ, ಅದರ ನಂತರ ಒಂದು ವರ್ಷದಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ. ಇದಕ್ಕೆ ಈಗಾಗಲೇ ಪಕ್ಷ ತಯಾರಿಯನ್ನು ಮಾಡಿಕೊಂಡಿದೆ. ಈಗಾಗಲೇ ಶಾಸಕರು ಅಭಿವೃದ್ಧಿ ಕೆಲಸಕ್ಕೂ ಒತ್ತು ಕೊಡ್ತಾ ಇದ್ದಾರೆ, ಅದೇ ರೀತಿಯಲ್ಲಿ ಪಕ್ಷ ಸಂಘಟನೆಗೆ ಒತ್ತು ಕೊಡ್ತಾ ಇದ್ದಾರೆ. ನಾವು ನಿರಂತರವಾಗಿ ಪಕ್ಷ ಸಂಘಟನೆಗೆ ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿ, ಪ್ರತಿಯೊಂದು ಶಕ್ತಿ ಕೇಂದ್ರದ ಮಟ್ಟದಲ್ಲಿ ಒಂದು ಸಂಘಟನೆಯನ್ನು ಬಲಪಡಿಸಬೇಕು. ಆ ನಿಟ್ಟಿನಲ್ಲಿ ಕಾರ್ಯಕರ್ತರ ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡಬೇಕೆಂಬ ದೃಷ್ಟಿಯಲ್ಲಿ ಮಾಡ್ತಾ ಇದ್ದೀವಿ.
ಪ್ರಮುಖವಾಗಿ ರಾಜೀವ್ ಅವರೇ, ನೀವು ಒಂದು ಕಡೆ ಪಕ್ಷದ ಜವಾಬ್ದಾರಿ ಇದ್ದೀರಾ, ಇನ್ನೊಂದು ಕಡೆ ಏನು ಸಾರ್ವಜನಿಕ ಚುನಾವಣೆಯಲ್ಲಿ ದುಡ್ಡು ಗೆಲುವನ್ನು ಕಂಡಿರುವಂತದ್ದು. 3 ಬಾರಿ ಗ್ರಾಮ ಪಂಚಾಯತಿಯ ಆರೂರು ಗ್ರಾಮ ಪಂಚಾಯತ್ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದೀರಾ. ಹೇಗಿತ್ತು ಈಗ ಮೂರನೇ ಬಾರಿ ಪ್ರಸ್ತುತ ಸೇವೆಯನ್ನು ಸಲ್ಲಿಸ್ತಾ ಇದ್ದೀರಾ, ಸತತವಾಗಿ 3 ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆ ಆಗಿರುವಂತದ್ದು ಹೇಗನ್ಸ್ತಾ ಇದೆ?
ನಾನು 2008ರಲ್ಲಿ ಸಕ್ರಿಯವಾಗಿ ರಾಜಕಾರಣಕ್ಕೆ ಬಂದವನು. ನಾನು ಸಾಮಾಜಿಕ ಚಟುವಟಿಕೆ ಇರ್ಬೋದು, ಧಾರ್ಮಿಕ ಚಟುವಟಿಕೆ ಇರ್ಬೋದು, ನಿರಂತರವಾಗಿ ನಾನು ಮಾಡ್ತಾ ಬಂದಿದ್ದೆ. ಆದರೆ ಚುನಾವಣೆ ಸ್ಪರ್ಧೆ ಮಾಡಿದ್ದು 2009ರ ಚುನಾವಣೆಯಲ್ಲಿ. ಆಗ ಪಕ್ಷ ಈ ಭಾಗದಲ್ಲಿ 2008ರ ಚುನಾವಣೆಯಲ್ಲಿ ಹಿಂದೆ ನಮ್ಮ ಬ್ರಹ್ಮಾವರ ಕ್ಷೇತ್ರ ಇತ್ತು. ಅದರ ನಂತರ ಉಡುಪಿ ಕ್ಷೇತ್ರಕ್ಕೆ ನಮ್ಮ ಬ್ರಹ್ಮಾವರ ಕ್ಷೇತ್ರ ಕೂಡ್ತದೆ. ಆಗ ನಮಗೆ ಅಭ್ಯರ್ಥಿಯಾಗಿ ನಮ್ಮ ರಘುಪತಿ ಭಟ್ರು ಹಿಂದಿನ ಅಭ್ಯರ್ಥಿಯಾಗಿ ಆಯ್ಕೆ ಆಗ್ತಾರೆ. ಆಗ ನಮಗೆ ಇಲ್ಲಿ ಪಕ್ಷಕ್ಕೆ ಬಲವಾಗಿ ಯಾವುದೇ ಒಂದು ಗಟ್ಟಿಯಾದ ನೆಲೆ ಇರಲಿಲ್ಲ. ಆಗ ನಮ್ಮನ್ನೆಲ್ಲ ನಾವೆಲ್ಲ 2008ರಲ್ಲಿ ಮತ್ತೊಮ್ಮೆ ಪಕ್ಷಕ್ಕೆ ಗಟ್ಟಿ ತುಂಬುವ ಕೆಲಸವನ್ನು ನಮ್ಮ ನಾಯಕರಿಂದ ನಾವು ಮಾಡ್ಕೊಂತು. 2009ರಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬಂತು. ಚುನಾವಣೆ ಬಂದಾಗ ನಾನು ಆ ಟೈಮಲ್ಲಿ ನಾನು ಸ್ಥಾನೀಯ ಸಮಿತಿಯ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೆ. ಆಗ ನನಗೆ ಆರೂರು ನೀಲಾವರ ಒಂದೇ ಪಂಚಾಯತು, ಕುಂಜಾಲ್ ಗ್ರಾಮ ಪಂಚಾಯತಿ ಇತ್ತು. ಆರೂರು ನೀಲಾವರದ ಶಕ್ತಿ ಕೇಂದ್ರದ ಅಧ್ಯಕ್ಷನಾಗಿ ಕೆಲಸ ಮಾಡುವ ಅವಕಾಶ ಒಂದು ಸಿಕ್ತು. ಆ ಪ್ರಥಮ ಚುನಾವಣೆಯಲ್ಲಿ ನಾವು 18 ಸೀಟಲ್ಲಿ 10 ಸೀಟ್ಗಳನ್ನು ನಾವು ಗೆದ್ದಿದ್ವಿ. ಅದರಲ್ಲಿ ನನ್ನ ನಾಯಕತ್ವದಲ್ಲಿ ನಾನು ಚುನಾವಣೆಯನ್ನು ಮಾಡಿದ್ದು. ಅದರಲ್ಲಿ ಗ್ರಾಮ ಪಂಚಾಯತ್ನ ನನಗೆ ಉಪಾಧ್ಯಕ್ಷ ಆಗಿ ಮಾಡುವ ಕೆಲಸ ಸಿಕ್ತು, ಮಾಡಿದ್ದೆ. 2.5 ವರ್ಷದಲ್ಲಿ ಅತ್ಯಂತ ಒಳ್ಳೆಯ ಅಭಿವೃದ್ಧಿಯನ್ನು ನಾವು ಕುಂಜಾಲ್ ಗ್ರಾಮ ಪಂಚಾಯತ್ ಮಾಡಿತ್ತು. ಅದರ ನಂತರ ನಾವು ನಿರಂತರವಾಗಿ ಎರಡು ಚುನಾವಣೆಗಳಲ್ಲಿ ಗೆಲ್ತಾ ಬಂದ್ವಿ. ಆರೂರು ಮತ್ತು ನೀಲಾವರ ಇದ್ದದ್ದನ್ನು ನಾವು ಒಂದು ನಮಗೆ ಬೈಫರ್ಕೇಶನ್ ಏನು ಗ್ರಾಮ ಪಂಚಾಯತ್ ವಿಂಗಡಣೆ ಅಂತ ಬಂತು. ಆಗ ನಾವು ಗ್ರಾಮ ಪಂಚಾಯತ್ನ ಸಾಮಾನ್ಯ ಸಭೆಯಲ್ಲಿ ನಿರ್ಣಯ ಮಾಡಿಸ್ಕೊಂಡು ಅಭಿವೃದ್ಧಿ ದೃಷ್ಟಿಯಿಂದ ಆರೂರು ಬೇರೆ ಪಂಚಾಯತ್ ಆಯಿತು, ನೀಲಾವರ ಬೇರೆ ಪಂಚಾಯತ್ ಆಯಿತು, ಕುಂಜಾಲು 2 ಪಂಚಾಯತ್ ಆಗಿ ಡಿವೈಡ್ ಆಯಿತು. ಆಗ ಕುಂಜಾಲು ಆರೂರಿಗೆ ಬೇರೆ ಚುನಾವಣೆ, ನೀಲಾವರಕ್ಕೆ ಬೇರೆ ಚುನಾವಣೆ ಆದಾಗ ಅದು ಎರಡನ್ನ ಅದನ್ನ ನೀಲಾವರದಲ್ಲಿ 9ಕ್ಕೆ 9 ಸೀಟನ್ನು ಗೆದ್ವಿ, ಆರೂರಲ್ಲಿ 10ಕ್ಕೆ 10 ಸೀಟನ್ನ bjp ಬೆಂಬಲಿತ ಅಭ್ಯರ್ಥಿಗಳನ್ನ ಗೆಲ್ಲಿಸುವ ಕೆಲಸ ಆಯಿತು. ಆಗ ನನಗೆ 5 ವರ್ಷ ಅವಧಿಗೆ ಒಂದು ಪ್ರಥಮ ಅಧ್ಯಕ್ಷರಾಗಿ ಕೆಲಸ ಮಾಡುವ ಅವಕಾಶ ಸಹ ಗ್ರಾಮ ಪಂಚಾಯತಲ್ಲಿ ಸಿಕ್ಕಿತ್ತು. ಆಗ ಸಾಕಷ್ಟು ಅಭಿವೃದ್ಧಿಗಳನ್ನ ಮಾಡಿತ್ತು.
ಈಗ ನೀವು ಹೇಳಿದ್ರಿ 5 ವರ್ಷಗಳ ಕಾಲ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕೂಡ ಸೇವೆ ಮಾಡುವ ಒಂದು ಅವಕಾಶ ಸಿಕ್ಕಿತು.
ತುಂಬಾ
ಆ 5 ವರ್ಷಗಳ ಅವಧಿಯಲ್ಲಿ ಆರೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ನೀವು ಮಾಡಿರುವಂತಹ ಪ್ರಮುಖ ಸಾಧನೆ?
ನಮಗೆ ಆಗ ನಮಗೆ ಬಹಳ ಕ್ಲಿಷ್ಟಕರ ಆಗಿತ್ತು. ಯಾಕಂತ ಹೇಳಿದ್ರೆ ನಾವು BJPಯ ಬೆಂಬಲಿತರಾಗಿತ್ತು. ಆಗ ನಮ್ಮ ಪ್ರಮೋದ್ ಮಧ್ವರಾಜರು ನಮಗೆ ಕಾಂಗ್ರೆಸ್ ಪಕ್ಷದಲ್ಲಿದ್ದರು, ಅವರು ಶಾಸಕರಾಗಿ ಮಿನಿಸ್ಟರ್ ಆಗಿ ಕೆಲಸ ಮಾಡ್ತಾ ಇದ್ರು. ಸ್ವಲ್ಪ ರಾಜಕೀಯ ವೈಷಮ್ಯ ಇತ್ತು. ಆದರೆ ಅಭಿವೃದ್ಧಿಯಲ್ಲಿ ನಮಗೆ ಪ್ರಮೋದ್ರು ಎಲ್ಲಿಯೂ ತೊಂದರೆ ಕೊಡಲಿಲ್ಲ. ಆಗ ನನಗೆ ತುಂಬಾ ಕಷ್ಟ ಆಯ್ತು. ಯಾಕಂತ ಹೇಳಿದ್ರೆ ಹೊಸದಾಗಿ ಗ್ರಾಮ ಪಂಚಾಯತ್ ಆಯ್ಕೆಯಾಗಿದ್ದು, ನನಗೆ ಯಾವುದೇ ಕಟ್ಟಡ ಇಲ್ಲ, ಕಚೇರಿ ಇಲ್ಲ, ಏನೂ ಇಲ್ಲ. ಆದರೆ ನಾನೊಂದು ಚಾಲೆಂಜ್ ಆಗಿ ತಕೊಂಡು 2.5 ವರ್ಷದಲ್ಲಿ ಗ್ರಾಮ ಪಂಚಾಯತ್ನ ಕಟ್ಟಡ ಕಟ್ಟಬೇಕಂತ ನಿರ್ಧಾರ ಮಾಡಿಕೊಂಡು 40-45 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಗ್ರಾಮ ಪಂಚಾಯತ್ ಕಟ್ಟಡವನ್ನು ಮಾಡಿದೆ. ಗ್ರಾಮ ಪಂಚಾಯತ್ ಕಟ್ಟಡ ಇನಾಗ್ರೇಷನ್ ಆದಮೇಲೆ ಒಂದು ದಿಟ್ಟವಾದ ನಿಲುವನ್ನು ತಗೊಂಡ್ವಿ. ಗ್ರಾಮದಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕಾದ್ರೆ ಮೂಲಭೂತ ಸೌಕರ್ಯಗಳು ಬೇಕು, ಜನರಿಗೆ ನೀರು ಬೇಕು, ಜನರಿಗೆ ವಿದ್ಯುತ್ ಬೇಕು, ಜನರಿಗೆ ರಸ್ತೆಗಳು ಬೇಕು, ಅದೇ ರೀತಿಯಲ್ಲಿ ಜನರಿಗೆ ಸ್ಮಶಾನ ಇನ್ನಿತರ ನಿವೇಶನ ಎಲ್ಲ ಕೊಡಬೇಕು. ನಾವು ಒಂದು ಉತ್ತಮವಾದ ಸುಸಜ್ಜಿತವಾದ ಒಂದು ಸ್ಮಶಾನವನ್ನು, ಮಾದರಿ ಸ್ಮಶಾನವನ್ನು ನಾವು 2.5 ನಮ್ಮ ಉಳಿದ ಅವಧಿಯಲ್ಲಿ ಮಾಡಿತ್ತು. ಅದೇ ರೀತಿಯಲ್ಲಿ ಒಂದು 20-22 ಜನರಿಗೆ ನಿವೇಶನವನ್ನು ಹಂಚಿತ್ತು. ಅದರಲ್ಲಿ 24 ಗಂಟೆ ಜನರಿಗೆ ಕುಡಿಯುವ ನೀರು, ಒಂದು ಶೌಚಾಲಯ ಇಲ್ಲದಿದ್ದವರಿಗೆ ಪೂರ್ಣ ಪ್ರಮಾಣದ ಶೌಚಾಲಯವನ್ನು ಮಾಡಿ, ನನಗೆ ನನ್ನ ಅಧಿಕಾರ ಮುಗಿಬೇಕಿದ್ರೆ ಒಂದು ವರ್ಷ ಮುಂಚೆ, 1-2 ವರ್ಷಕ್ಕೆ, 1.5-2 ವರ್ಷ ಮುಂಚೆ ನನಗೆ ಗಾಂಧಿ ಗ್ರಾಮ ಪುರಸ್ಕಾರ ನಮ್ಮ ಗ್ರಾಮ ಪಂಚಾಯತಿಗೆ ಬಂತು. ಆ್ಯಕ್ಚುಲಿ ಉಡುಪಿ ತಾಲೂಕಲ್ಲೇ ನಮ್ಮ ಗ್ರಾಮ ಪಂಚಾಯತಿಗೆ ಗಾಂಧಿ ಗ್ರಾಮ ಪುರಸ್ಕಾರ ಬಂತು. ನಾನು ಅದನ್ನು ಸ್ವೀಕಾರ ಮಾಡಿದ್ದೆ. ಅದರಲ್ಲಿ 5 ಲಕ್ಷ ರೂಪಾಯಿ ಅನುದಾನ ಬಂತು. ಅದನ್ನು ಸಹ ಶುದ್ಧೀಕರಣ ಘಟಕಕ್ಕೆ, ಜನರಿಗೆ ಸ್ವಚ್ಛವಾದ ನೀರನ್ನು ಕೊಡಬೇಕನ್ನೋ ದೃಷ್ಟಿಯಿಂದ ಶುದ್ಧೀಕರಣ ಘಟಕಕ್ಕೆ ಇಟ್ಟೆ. ಅದ ನಂತರ ಕೋಟ ಶಿವರಾಮ್ ಕಾರಂತರ ಪ್ರಶಸ್ತಿ ಸಹ ಬಂತು. ಸಾಕಷ್ಟು ಅಭಿವೃದ್ಧಿಗಳು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಆಯಿತು. ಜನ ಮತ್ತೊಮ್ಮೆ ನಮ್ಮನ್ನ ಆಯ್ಕೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ರು.
ಓಕೆ, ಈಗ ಇನ್ನೊಂದು 6 ತಿಂಗಳಿನಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಬರ್ತದೆ. ಹತ್ತತ್ರ ಡಿಸೆಂಬರ್ ಜನವರಿ ತಿಂಗಳಿನಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ ಘೋಷಣೆ ಆಗುತ್ತೆ. ಈಗ ಮತ್ತೊಮ್ಮೆ ಆರೂರು ಗ್ರಾಮ ಪಂಚಾಯತ್ ನಿಮ್ಮದೇ ಬೋರ್ಡ್ ಬರುವ ವಿಶ್ವಾಸ ಇದೆಯಾ?
ಅದರಲ್ಲಿ ಏನೂ ಡೌಟ್ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಇಲ್ಲಿ ಸಹ ಮೊನ್ನೆ ಶಾಸಕರು ಯಶ್ಪಾಲ್ ಸುವರ್ಣರು MLA ಆದ್ಮೇಲೆ ಸಹ ಸಾಕಷ್ಟು ಅಭಿವೃದ್ಧಿಗಳಾಗಿದೆ. ಈಗಾಗಲೇ 1.5 ಕೋಟಿಗಿಂತ ಅಧಿಕ ಅಭಿವೃದ್ಧಿ ಕಾಮಗಾರಿಗಳಾಗ್ತಾ ಇದ್ದಾವೆ. ಮುಂದಿನ ಅವಧಿಯಲ್ಲಿ ಯಾರು ನಿಂತರು ಯಾರು ನಿಲ್ದು ನಮ್ಮಲ್ಲಿ ಒಂದು ಗುರಿ ಇದೆ.
ಹಾಗಾದ್ರೆ ರಾಜೀವ್ ಕುಲಾಲ್ ಅವರು ಮತ್ತೊಮ್ಮೆ ಚುನಾವಣೆ ಸ್ಪರ್ಧೆ ಮಾಡ್ತಾರಾ?
ರಾಜೀವ್ ಕುಲಾಲ್ರು ಚುನಾವಣೆಗೆ ಸ್ಪರ್ಧೆ ಮಾಡದೇ ಇದ್ರು ರಾಜೀವ್ ಕುಲಾಲ್ರು ನೇತೃತ್ವದಲ್ಲಿ ಗ್ರಾಮ ಪಂಚಾಯತ್ ತನ್ನ
ಗ್ರಾಮ ಪಂಚಾಯತಿಗೆ ಸೀಮಿತವಾಗ್ತಾರ ಅಥವಾ ಮುಂದೆ ಬರ್ತಿರುವಂತಹ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ ಕಡೆಯನ್ನ ರಾಜೀವ್ ಕುಲಾಲ್ ಅವರು ಹೋಗ್ತಾರ?
ನಾನು ಯಾವುದನ್ನೂ ನಿರ್ಧಾರ ಮಾಡುವುದಿಲ್ಲ. ಯಾಕಂತ ಹೇಳಿದ್ರೆ ನನಗೆ ಪಕ್ಷ
ಪಕ್ಷ ಎಲ್ಲಾರು ಅವಕಾಶ ಕೊಟ್ರೆ ಗ್ರಾಮ ಪಂಚಾಯತಿಯಿಂದ ಪ್ರಮೋಷನ್ ಏನಾದ್ರೂ ಸಿಗತ್ತಾ?
ಇಲ್ಲ, ನನಗೆ ಪಕ್ಷ ಈಗಾಗಲೇ ನನ್ನ ನಾಯಕರು ನನಗೆ ಪಕ್ಷ ಸಂಘಟನೆ ಮಾಡಲಿಕ್ಕೆ ಮತ್ತೊಮ್ಮೆ ಈಗ 3 ವರ್ಷಕ್ಕೆ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ನನಗೆ ಜವಾಬ್ದಾರಿಗಳಿದೆ. ನನ್ನ ನೇತೃತ್ವದಲ್ಲಿ ನನಗೆ 13 ಗ್ರಾಮ ಪಂಚಾಯತ್ಗಳು ಶಾಸಕರ ಒಂದು ನಿರ್ದೇಶನದಂತೆ ಈಗ ನಮ್ಮ ಗ್ರಾಮಾಂತರ ಭಾಗದಲ್ಲಿ 11 ಗ್ರಾಮ ಪಂಚಾಯತ್ಗಳು ನಮ್ಮ ಕೈಯಲ್ಲಿದೆ, 2 ಗ್ರಾಮ ಪಂಚಾಯತ್ಗಳು ನಮ್ಮ ಕೈಯಲ್ಲಿಲ್ಲ. ನಮ್ಮ ಗುರಿ ಏನಂತ ಹೇಳಿದ್ರೆ 13 ಗ್ರಾಮ ಪಂಚಾಯತ್ಗಳನ್ನು ನಾವು ಉಳಿಸ್ಕೊಳ್ಬೇಕು. ಅದ ನಂತರ ಮುಂಬರುವ ಎಲ್ಲ ತಾಲೂಕ್ ಪಂಚಾಯತು, ಎಲ್ಲ ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳನ್ನ ನಾವು ಗೆಲ್ಲಬೇಕು. ಸದೃಢವಾದ ಕಾಂಗ್ರೆಸ್ ಮುಕ್ತ ನಮ್ಮ ಮಂಡಲವನ್ನಾಗಿ ಮಾಡಬೇಕೆನ್ನುವ ದಿಟ್ಟ ನಿಲುವನ್ನು ನಾವು ಇಟ್ಕೊಂಡಿದ್ದೇವೆ. ಮತ್ತೆ ಪಕ್ಷ ಏನ್ ನಿರ್ಧಾರ ತಗೊಳ್ಳಿ, ನನಗೆ ನಾನು ಸ್ಪಷ್ಟ ಹೇಳಿದೆ, ನನ್ನೆಲ್ಲ ಕಾರ್ಯಕರ್ತರಿಗೂ ನಮ್ಮೆಲ್ಲ ನಾಯಕರಿಗೂ ನಾನು ಹೇಳಿದ್ದೇನೆ, ನಾನು 3 ಅವಧಿಗೆ ನಾನು ಪಂಚಾಯತ್ ಚುನಾವಣೆ ನಿಂತಿದ್ದೇನೆ, ನಾನು ಇಲ್ಲಿ ಮುಗಿಸ್ತೇನೆ. ಯಾಕಂತ ಹೇಳಿದ್ರೆ ನನಗೆ ಇನ್ನು ಚುನಾವಣೆ ಪಂಚಾಯತ್ ಮಟ್ಟದಲ್ಲಿ ನನಗೆ ದೊಡ್ಡ ಆಸಕ್ತಿ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಹೊಸಬರನ್ನ ಆಯ್ಕೆ ಮಾಡ್ಬೇಕು. ನಾವೀಗ
ಅಂದ್ರೆ ಎಲ್ಲೋ ಒಂದ್ ಕಡೆ ನೋಡಿದ್ರೆ ರಾಜೀವ್ ಕುಲಾಲ್ ಅವರೀಗ ಗ್ರಾಮ ಪಂಚಾಯತಿಯಿಂದ ತಾಲೂಕು ಪಂಚಾಯತಿ ಅಥವಾ ಜಿಲ್ಲಾ ಪಂಚಾಯತಿಗೆ ಹೋಗುವ ಒಂದು ನಿರೀಕ್ಷೆ ಇಟ್ಕೊಂಡಿದ್ರ ಹಾಗಾದ್ರೆ?
ಅಲ್ಲಲ್ಲ, ಹಾಗೇನಿಲ್ಲ. ರಾಜಕಾರಣದಲ್ಲಿ ಯಾವುದೇ ನಿಂತ ನೀರಾಗುದಿಲ್ಲ, ರಾಜಕಾರಣ ಚಲಿಸ್ತಾ ಇರಬೇಕು. ನಾನು ಆ ಒಂದು ಆಶಯವನ್ನು ಇಟ್ಕೊಳ್ಳೋದಿಲ್ಲ, ನಾನು ಹೀಗೆ ಮಾಡ್ಬೇಕನ್ನೋದಿಲ್ಲ. ಆದರೆ ಸ್ಪಷ್ಟ ಇದೆ, ಪಕ್ಷ ಏನು ಜವಾಬ್ದಾರಿ ಕೊಡ್ತದೆ ಅದೇ ರೀತಿಯಲ್ಲಿ ನಾನು ಕೆಲಸ ಮಾಡಿಕೊಂಡು ಹೋಗುವನು. ಮತ್ತೆ ನನ್ನ ಒಂದೇ ನಿಲುವು ಏನಂತ ಹೇಳಿದ್ರೆ, ಪಕ್ಷದಲ್ಲಿ ದುಡಿಯುವಂಥ ನಮ್ಮ ಕಾರ್ಯಕರ್ತರು ಇರ್ಬೋದು, ನಮ್ಮ ಯಾರಿಗಿರ್ಬೋದು, ಅವರಿಗೆ ಪಕ್ಷದಲ್ಲಿ ಸ್ಥಾನಮಾನ ಸಿಗ್ಬೇಕನ್ನೋದು ನನ್ನ ಒಂದು ಆಶಯ. ಅದು ಯಾರೇ ಆಗಲಿ, ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯ ಸ್ಪರ್ಧಿಸಬೇಕಾದ್ರೂ ಅವನು ಪಕ್ಷದಲ್ಲಿ ಕೆಲಸ ಮಾಡಬೇಕು, ಜನರೊಟ್ಟಿಗೆ ಇರಬೇಕು, ಅವನಿಗೆ ಸಿಗ್ಬೇಕು, ಅವನಿಗೊಂದು ಆ ಒಂದು ನಿಟ್ಟಿನಲ್ಲಿ ನನ್ನ ಪ್ರಯತ್ನ ಇದೆ.
ಓಕೆ, ಈಗ ಪ್ರಮುಖವಾಗಿ ರಾಜೀವ್ ಅವರೇ, ಈಗ ಏನು ರಾಜ್ಯದಲ್ಲಿ ಈಗ ಹಲವಾರು ಬೆಳವಣಿಗೆಗಳಾಗ್ತಿರುವಂಥದ್ದು, ರಾಜ್ಯ ಸರ್ಕಾರದ ಕೆಲವು ನಿರ್ಧಾರ, ಅವ್ರದ್ದು ಬೆಲೆ ಏರಿಕೆ ಆಗಿರ್ಬೋದು, CET ಪರೀಕ್ಷೆ ತಂದ ಜನವರಿ ಕಟ್ ಮಾಡಿದ ವಿಚಾರ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳು ಅನುದಾನ ಕೊಡ್ತಾ ಇಲ್ಲ ಅನ್ನುವುದು ಉಡುಪಿ ಜಿಲ್ಲೆಯ 5 ಶಾಸಕರ ಕೂಡ ಒಂದು ಹೇಳಿಕೆಯನ್ನು ಹೇಳ್ಕೊಡ್ತಿರೋದು, ಅಲ್ಲಿ ಕೆಲವೊಂದು ಮನವಿಗಳನ್ನ ಕೂಡ ಸಲ್ಲಿಸಿರುವಂಥದ್ದು. ಈ ಎಲ್ಲ ವಿಚಾರಗಳು ರಾಜ್ಯ ಸರ್ಕಾರದ ವಿರುದ್ಧ ನಿಮ್ಮ ಒಂದು ಹೋರಾಟಗಳು ಯಾವ ರೀತಿಯಾಗಿರುತ್ತೆ?
ಇವತ್ತಿನ ರಾಜ್ಯ ಸರ್ಕಾರ ಜನಸಾಮಾನ್ಯರಿಗೆ ಗೊತ್ತಾಗಿದೆ. ಯಾಕಂತ ಹೇಳಿದ್ರೆ ಇದು ಒಟ್ಟು ಗ್ಯಾರಂಟಿ ಹೆಸರಲ್ಲಿ ಓಡ್ತಾ ಇದೆ ಬಿಟ್ಟರೆ ಯಾವುದೇ ಅಭಿವೃದ್ಧಿಗಳು ಆಗ್ತಾ ಇಲ್ಲ. ಖಾಲಿ ಒಂದು ಕಮ್ಯುನಲ್ ಏನಂತ ಹೇಳಿದ್ರೆ ಒಂದು ಧರ್ಮಕ್ಕೋಸ್ಕರ ಸೀಮಿತ ಆಗಿರುವಂತ ಇದು ಸರ್ಕಾರ. ಇವತ್ತು ಅವರ ಏನೇ ಸ್ಟೇಟ್ಮೆಂಟ್ ಇರ್ಬೋದು, ನಾವು ನಿನ್ನೆ ಮೊನ್ನೆ ಎಲ್ಲ ಘಟನೆಗಳನ್ನ ನೋಡ್ತಾ ಇದ್ದೇವೆ. ಒಂದು ಸುಹಾಸ್ ಶೆಟ್ಟಿ ಅಂತ ಒಬ್ಬ ಹಿಂದೂ ಕಾರ್ಯಕರ್ತನನ್ನ ಕೊಲೆ ಆಗ್ತದೆ, ಅವನಿಗೆ ಭದ್ರತೆ ಇಲ್ಲದೆ ಕೊಲೆ ಮಾಡ್ತಾರೆ. ಆದರೆ ಇವತ್ತು ಹಿಂದೂ ಆ ಕಾರ್ಯಕರ್ತ ಹಿಂದೂ ಆಗಿರಲಿ ಯಾರೇ ಆಗಿರಲಿ ಅವನ ಮನೆಗೆ ಹೋಗುವ ಇವತ್ತು ಪರಿಸ್ಥಿತಿ ಮನಸ್ಥಿತಿ ನಮ್ಮ ಕಾಂಗ್ರೆಸ್ನ ಸರ್ಕಾರಕ್ಕಾಗಲಿ, ಸಚಿವರಿಗಾಗಲಿ, ಮಿನಿಸ್ಟ್ರಿಗಾಗಲಿ ಅಥವಾ ಯಾರಿಗೂ MLAಗಳಿಗಾಗಿ ಇಲ್ಲ. ಯಾಕಂತ ಹೇಳಿದ್ರೆ ನಾವು ಇವತ್ತು ಸ್ಪಷ್ಟ ನೋಡ್ತೇವೆ, ಇವತ್ತು ನಮ್ಮಲ್ಲಿ ಆಳ್ವಿಕೆ ಮಾಡುವಂಥ ಸರ್ಕಾರ ಸಂಪೂರ್ಣವಾಗಿ ವಿಫಲವಾಗಿದೆ. ಇವತ್ತು ಅಭಿವೃದ್ಧಿಗಳು ಕುಂಠಿತವಾಗಿವೆ. ನಮ್ಮ ಜಿಲ್ಲೆಯಲ್ಲಿರುವಂಥ ಯಾವುದೇ ಕ್ಷೇತ್ರಕ್ಕೆ ಇವತ್ತು ಅನುದಾನಗಳು ಹರಿದು ಬರ್ತಾ ಇಲ್ಲ. ಇವತ್ತು ನಾವು ಹಿಂದೆ ಏನು 5 ವರ್ಷದಲ್ಲಿ ನಮ್ಮ ಅಭಿವೃದ್ಧಿ ಹೇಗಾಗ್ತಿತ್ತು, ಆ ಅಭಿವೃದ್ಧಿ ಇವತ್ತು ಕುಂಠಿತ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ರಾಜೀವ್ ಅವರೇ, ನೀವು ಪ್ರಮುಖವಾಗಿ ಬೇಸಿಗೆಯನ್ನು ಕೂಡ ಬಿಜೆಪಿಯಲ್ಲಿ ಇದ್ದಂಥವ್ರು, 2.5-3 ದಶಕಗಳಿಂದ ನಿರಂತರವಾಗಿ bjp ಪಕ್ಷದ ಒಂದು ಸಣ್ಣ ಏನೋ ಒಂದು ಬೂತಿಂದ ಹಿಡಿದು ಜಿಲ್ಲಾ ಮಟ್ಟದವರೆಗೂ ಕೂಡ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿದ್ರ. ಪಂಚಾಯತ್ ರಾಜ್ ಪ್ರಕೋಷ್ಠ ಆಗಿರ್ಬೋದು, ಪ್ರಧಾನ ಕಾರ್ಯದರ್ಶಿ ಆಗಿರ್ಬೋದು, ಶಕ್ತಿ ಕೇಂದ್ರ ಆಗಿರ್ಬೋದು, ಬೂತ್ ಸೇರಿದಂತೆ. ಯಾಕೆ bjp ಬಗ್ಗೆ ಅಷ್ಟೊಂದು ಒಲವು ಯಾಕೆ ನಿಮ್ಗೆ?
ನಾನು ಎರಡೇ ವಿಷಯದಲ್ಲಿ, ಒಂದು ರಾಷ್ಟ್ರೀಯತೆ ಮತ್ತು ಹಿಂದುತ್ವ ವಿಷಯದಲ್ಲಿ ನಾನು BJPಯನ್ನು ಸಪೋರ್ಟ್ ಮಾಡ್ತೇನೆ, BJP ಒಟ್ಟಿಗೆ ಇರ್ತೇನೆ, ಮುಂದೂ ಇರ್ತೇನೆ, ಅದರಲ್ಲಿ ಏನೂ ಇಲ್ಲ. ಅದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ಕೇಂದ್ರ ಸರ್ಕಾರದಲ್ಲಿ ನಾವು ಇವತ್ತು 3 ಅವಧಿಯ ಆಳ್ವಿಕೆಯನ್ನು ನೋಡ್ತಾ ಇದ್ವಿ. ಇವತ್ತು ಈ ಒಂದು ಭಾರತ ಪಾಕಿಸ್ತಾನ ಯುದ್ಧದ ಸಂದರ್ಭದಲ್ಲಿ ನಮ್ಮ ಮೋದಿಯ ನಿಲುವನ್ನು ನೋಡಿದಾಗ ಸ್ಪಷ್ಟವಾಗಿ ಗೊತ್ತಾಗ್ತದೆ ನಾವು BJP ಒಟ್ಟಿಗೆ ಯಾಕೆ ಇರಬೇಕು. ಯಾಕಂತ ಹೇಳಿದ್ರೆ ಇವತ್ತು 30 ರಾಷ್ಟ್ರಗಳು ವಿದೇಶದಲ್ಲಿ ನಮ್ಮ ದೇಶಕ್ಕೆ ಇವತ್ತು ಇಷ್ಟು ಸಪೋರ್ಟನ್ನು ಮಾಡ್ತಾ ಇರುವಾಗ ಮೋದಿಯವರು ಕೈಗೊಂಡ ಕೆಲಸ ಬಗ್ಗೆ ಯಾರು ನನ್ನ ಪ್ರಕಾರ ನನ್ನ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಸಿನ ಕಾರ್ಯಕರ್ತರು ನಮ್ಮ ಪಕ್ಷಕ್ಕೆ ವಾಲಂಟಿಯರ್ ಆಗಿ ಬಂದು ಕೆಲಸ ಮಾಡುವ ದಿನಗಳು ದೂರ ಇಲ್ಲ.
ಓಕೆ ರಾಜೀವ್ ಅವರೇ, ಈಗ ನೀವು ಇಂಡಿಯಾ ಪಾಕಿಸ್ತಾನ ಯುದ್ಧದ ಕುರಿತಾಗಿ ಮಾತಾಡ್ರಿ. ಇಂತಹ ಸಂದರ್ಭದಲ್ಲಿ ಈಗ ಕಳೆದ ಒಂದು 4-5 ದಿನಗಳಿಂದ ನಿರಂತರವಾಗಿ ಈಗ ದಾಳಿಗಳಾಗ್ತಾ ಇರೋದು, ಇಂತಹ ಸಂದರ್ಭದಲ್ಲಿ ದೇಶದ ಜನತೆಗಾಗಿರ್ಬೋದು ಅಥವಾ ಸೈನಿಕ ಏನು ಹೇಳಕ್ ಬಯಸ್ತೀರಾ ಈ ಸಂದರ್ಭದಲ್ಲಿ?
ಇದ್ರ ಬಗ್ಗೆ ನಾವು ಸ್ಪಷ್ಟವಾಗಿ ಹೇಳುದಂತ ಹೇಳಿದ್ರೆ, ಕಾಲು ಕೆರ್ಕೊಂಡು ಪಾಕಿಸ್ತಾನದವರು ಗಲಾಟೆಗೆ ಬಂದದ್ದು. ಆ್ಯಕ್ಚುಲಿ ಯುದ್ಧ ಹೇಗಾಗ್ತಿದೆ ಏಕಾಗ್ತಿದೆ ಅಂತ ಎಲ್ರಿಗೂ ಗೊತ್ತಿದೆ. ಇವತ್ತು ನಾವು ಆ ಘಟನೆಯನ್ನ ಮೊನ್ನೆ 28 ಜನ ನಮ್ಮ ಹಿಂದೂಗಳು ಮತರಾಗಿದ್ದಾರೆ. ಅದನ್ನ ಒಬ್ಬ ಧರ್ಮವನ್ನು ಕೇಳಿ ಅವರನ್ನ ಕೊಲ್ತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದುರದೃಷ್ಟ ಏನಿಲ್ಲ. ಇವತ್ತು ದೇಶ ಅತ್ಯಂತ ದಿಟ್ಟ ನಿರ್ಧಾರವನ್ನು ಇವತ್ತು ನಮ್ಮ ಪ್ರಧಾನಿ ಮೋದಿಯವರು ತಗೊಂಡಿದ್ದಾರೆ. ಇವರಿಗೆ ನಿಜವಾಗಿ ನಾವು 70 ವರ್ಷಗಳ ಈ 75 ಇತಿಹಾಸದಲ್ಲಿ ಇವರಿಗೆ ನಾವು ಬುದ್ಧಿ ಕಲಿಸಿದೇ ಕಡಿಮೆ ಆಯಿತು. ಈ ಸಂದರ್ಭದಲ್ಲಿ ನಾವು ಸ್ಪಷ್ಟ ಸಂದೇಶವನ್ನು ಕೊಡಬೇಕು, ಅಲ್ಲಿರುವಂಥ ಭಯೋತ್ಪಾದಕರಿಗೆ ಸ್ಪಷ್ಟ ಸಂದೇಶ ಬೇಕು. ಪಾಕಿಸ್ತಾನ ಭಯೋತ್ಪಾದಕನೆಯನ್ನ ಏನು ಸಪೋರ್ಟ್ ಮಾಡ್ತಾರೆ ಅದನ್ನು ನಿಲ್ಲಿಸ್ಬೇಕನ್ನೋ ನಮ್ಮೆಲ್ಲ ಆಶಯ.
ಓಕೆ ರಾಜೀವ್ ಕುಲಾಲ್ ಅವರೇ, ಕೊನೆಯದಾಗಿ ನಿಮ್ಮೊಂದು ಸುದೀರ್ಘವಾದ ರಾಜಕೀಯ ಜೀವನ ಆಗಿರ್ಬೋದು, ನಿಮ್ಮೊಂದು ಸಂಘಟನೆ ಕುರಿತಾಗಿ ಈಗ ಪ್ರಸ್ತುತ ಬ್ರಹ್ಮಾವರ BJP ಮಂಡಲದ ಅಧ್ಯಕ್ಷರಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮುಖಂಡರಿಗೆ ಏನ್ ಹೇಳಕ್ ಬಯಸ್ತೀರಾ?
ನಮ್ಮ ಪಕ್ಷದ ನಾಯಕರಿಗೆ ಹೇಳುವಷ್ಟು ದೊಡ್ಡ ಮಟ್ಟಿಗೆ ನಾನಿಲ್ಲ. ನಾನು ಅದನ್ನೇ ಹೇಳುವುದು, ಅಧಿಕಾರ ಯಾವತ್ತೂ ಶಾಶ್ವತ ಅಲ್ಲ. ಪಕ್ಷ ಸಂಘಟನೆಯಲ್ಲಿ ನಮ್ಮೆಲ್ಲ ಕಾರ್ಯಕರ್ತರು ತೊಡಗಿಸ್ಕೊಳ್ಬೇಕು. ಪಕ್ಷ ಸಂಘಟನೆಯಲ್ಲಿ ಕಾರ್ಯಕರ್ತರು ತೊಡಗಿಸಿಕೊಂಡಾಗ ಅಧಿಕಾರ ಖಂಡಿತ ಬರ್ತದೆ, ಹುಡ್ಕೊಂಡು ಬರ್ತದೆ. ಮತ್ತೆ ನಮಗೆ ನಾವು ಬದಲಾವಣೆಗಳು ಜಗದ ನಿಯಮ. ಯಾಕಂತ ಹೇಳಿದ್ರೆ ಏನಾಗಿದೆ ಅಂದರೆ, ರಾಜ್ಯಕ್ಕೆ ನಮ್ಮ BJP ಇವತ್ತು ದೊಡ್ಡ ವಿಶ್ವಮಟ್ಟದಲ್ಲಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ. ಇಲ್ಲಿ ಎಲ್ರಿಗೂ ಅಧಿಕಾರ ಸಿಗ್ತಾ ಅಂತ ಹೇಳಲಿಕ್ಕಿಲ್ಲ. ಮುಂದೊಂದು ದಿನ ಅಧಿಕಾರ ಅಂತೂ 100% ಕಾರ್ಯಕರ್ತನಾಗಿ ಯಾರು ಕೆಲಸ ಮಾಡ್ತಾರೆ ಅವರಿಗೆ ಅಧಿಕಾರ ಸಿಕ್ಕೇ ಸಿಗ್ತದೆ. ಸ್ವಲ್ಪ ಅದಕ್ಕೆ ಸ್ವಲ್ಪ ನಮ್ಮ ಕಾರ್ಯಕರ್ತರು ಸಹ ತಾಳ್ಮೆ ಇರಬೇಕು.
ರಾಜೀವ್ ಕುಲಾಲ್ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಆರೂರು ಗ್ರಾಮ ಪಂಚಾಯಿತಿಯಲ್ಲಿ 3 ಬಾರಿ ಸದಸ್ಯರಾಗಿ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಬಿಜೆಪಿಯಲ್ಲಿ ಹಲವಾರು ಜವಾಬ್ದಾರಿಗಳನ್ನ ನಿರ್ವಹಿಸಿದ ವಿಚಾರ ಆಗಿರ್ಬೋದು, ರಾಜ್ಯ ಸರ್ಕಾರದ ವಿರುದ್ಧ ನೀವು ಯಾವ ರೀತಿಯಾಗಿ ಹೋರಾಟಗಳನ್ನ ಮಾಡ್ತೀರಾ, ಹಾಗೆ ಬ್ರಹ್ಮಾವರ BJP ಮಂಡಲದ ಅಧ್ಯಕ್ಷರಾಗಿ ನಿಮ್ಮ ಒಂದು ಪಕ್ಷ ಸಂಘಟನೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮ್ಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.
ನೋಡಿದ್ರಲ್ಲ ವೀಕ್ಷಕರೇ, ಇದು ಆರೂರು ಗ್ರಾಮ ಪಂಚಾಯಿತಿಯಲ್ಲಿ ಮೂರು ಬಾರಿ ಸದಸ್ಯರಾಗಿ, ಒಮ್ಮೆ ಅಧ್ಯಕ್ಷರಾಗಿ, ಬ್ರಹ್ಮಾವರ bjp ಮಂಡಲದ ಪ್ರಸ್ತುತ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವ ಶ್ರೀಯುತ ರಾಜೀವ್ ಕುಲಾಲ್ ಅವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.